ವೀಕ್ಷಕರೇ, ನರೇಂದ್ರ modi ಹಾಗೂ ಅಮಿತ್ ಶಾ ಹಿಪಾಕ್ರಸಿ ಕಿ ಬಿ ಸೀಮಾ ಹೋತಿ ಹೇ ಎಂದು ಆಗಾಗ ಹೇಳುತ್ತಿರುವುದನ್ನ ನೀವು ಕೇಳಿರಬಹುದು.
हिपोक्रेसी की भी सीमा होती है।
ಹಿಪೋಗ್ರಫಿ ಅಂದ್ರೆ ಬೂಟಾಟಿಕೆ. ಈ ಹಿಂದೆ ಹಲವು ಬೂಟಾಟಿಕೆಗಳಲ್ಲಿ ಅಮಿತ್ ಶಾ ಮತ್ತು ನರೇಂದ್ರ modi ಸಿಕ್ಕಿಬಿದ್ದಿದ್ದಾರೆ. ಈಗ ಮತ್ತೊಮ್ಮೆ ಮೋದಿಯ ಸರದಿ. ಮೋದಿಯವರ 16 ಸೆಕೆಂಡುಗಳ ಈ ಮಾತು ಕೇಳಿದ್ರೆ ನಾನೇನು ಹೇಳಲು ಹೊರಟಿದ್ದೇನೆ ಎಂಬುದು ನಿಮಗೆ ಅರ್ಥವಾಗುತ್ತೆ.
गलतियां होती होगी, मुझसे भी होती होगी, मैं भी मनुष्य हूं, मैं कोई देवता थोड़ा हूं।
ಈಗ ಹೇಳಿ, ಮೋದಿಯವರ ಯಾವ ಮಾತನ್ನ ಒಪ್ಪಬೇಕು, ಯಾವ ಮಾತನ್ನ ನಂಬಬೇಕು? ಇದು ನಮಗೆ ಮಾತ್ರವಲ್ಲ, ಅವರ ಭಕ್ತರು ಮತ್ತು ಅವರ ಸಮರ್ಥಕರಿಗೂ ಗೊಂದಲ ಸೃಷ್ಟಿಸುವ ಪ್ರಶ್ನೆ. ಕೇವಲ 7 ತಿಂಗಳ ಹಿಂದೆ ನಾನು ತಾಯಿ ಗರ್ಭದಿಂದ ಜನಿಸಿದವನಲ್ಲ, ಈಶ್ವರನಿಂದ ನೇರವಾಗಿ ಕಳುಹಿಸಲ್ಪಟ್ಟವನು ಎಂದು ನರೇಂದ್ರ ಮೋದಿಯವರು ಮಾನವನಾಗಿ ಇರಬೇಕಾದ ಮಾನಮರ್ಯಾದೆ, ನಾಚಿಕೆ ಎಲ್ಲವನ್ನ ಬಿಟ್ಟು ಆಗ ಹೇಳಿದ್ದರು.
शायद परमात्मा ने ही मुझे इस काम के लिए भेजा हुआ है। मुझसे जो कुछ भी है वो कोई ईश्वरीय शक्ति करवा रही है और वो ईश्वरीय शक्ति, ईश्वरीय प्रेरणा से मैं करता रहता हूँ। ये कोई परमात्मा की देन है, परमात्मा ने मुझसे कुछ काम लेना तय किया है, किसी पर्पज के लिए परमात्मा ने मुझे भेजा है। और इसलिए मैं ये जो बाकी तूफान चल रहा है उससे बहुत परे रहता हूँ।
ಈಗ ನೋಡಿದ್ರೆ ನಾನು ದೇವರಲ್ಲ, ಮನುಷ್ಯ ಎಂದು ಹೇಳುತ್ತಿದ್ದಾರೆ. ಲೋಕಸಭಾ ಚುನಾವಣೆಗೆ ಮುನ್ನ ತನ್ನ ಆತ್ಮೀಯರಿಗೆ ಮಾತ್ರ ನೀಡುತ್ತಿದ್ದ ಸಂದರ್ಶನದಲ್ಲಿ modi ಏನು ಹೇಳಿದರು ಒಮ್ಮೆ ಕೇಳಿ ಮುಂದುವರಿಯೋಣ ಬನ್ನಿ.
जब तक माँ जिंदा थी मुझे लगता था कि शायद बायोलॉजिकली मुझे जन्म दिया गया है। माँ के जाने के बाद मैं कन्विंस हो चुका हूँ कि परमात्मा ने मुझे भेजा है। ये ऊर्जा बायोलॉजिकल शरीर से नहीं मिली।
ನಾನು ಬಯೋಲಾಜಿಕಲ್ ಅಲ್ಲ ಎಂದು modi ಹೇಳಿದ್ದೇ ಹೇಳಿದ್ದು. ಸಂಸದ ಸಾಕ್ಷಿ ಶಿವಾನಂದ್ ಮೋದಿಯನ್ನ ಶಿವನ ಅವತಾರ ಎಂದರು ಮತ್ತು ಅವರು ಹೇಳಿದಂತೆ ಎಲ್ಲ ನಡೆಯುತ್ತದೆ, ನಡೆಯಬೇಕು ಎಂಬ ಹೇಳಿಕೆಯನ್ನ ಕೊಟ್ಟುಬಿಟ್ರು. ಶ್ರೀರಾಮ ಮಂದಿರ ನಿರ್ಮಾಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರೈ ವಿಷ್ಣುವಿನ ಅವತಾರ ಆಕಾಶದಿಂದ ನೇರವಾಗಿ ಇಳಿದು ಬಂದವರು ಎಂದು ಬಿಂಬಿಸಿಬಿಟ್ರು. ಕಂಗನಾ ರಾಣಾವತ್ ರಾಮನ ಅಂಶ ಎಂದು ಹೊಗಳಿದ್ರು.
हमारे जो प्रधानमंत्री हैं वो साक्षात श्री राम का अंश हैं।
ಮೋದಿಯನ್ನ ವಿಷ್ಣುವಿನ ಅವತಾರ ಎಂದು ಬಿಂಬಿಸುವ ಸತತ ಪ್ರಯತ್ನಗಳು ಅಲ್ಲಿಂದ ಮುಂದುವರಿದು ಬಾಲರಾಮನನ್ನು ಕೈ ಹಿಡಿದು ತಂದು ದೇವಸ್ಥಾನದೊಳಗೆ ಬಿಟ್ಟ ಮಹಾನುಭಾವ modi ಆಗಿಬಿಟ್ರು. ಹೀಗೆ ಹೇಳಿದವರೆಲ್ಲರಿಗೂ ಶಾಕ್ ನೀಡುವಂತೆ modi ಸಾಮಾನ್ಯ ಮನುಷ್ಯರಾಗಿ ಬಿಟ್ಟಿದ್ದಾರೆ. ಈಗ ಭಕ್ತರು ಈ ದೇವರನ್ನ ಮನುಷ್ಯರಾಗಿ ಹೇಗೆ ಸ್ವೀಕರಿಸುತ್ತಾರೆ ಎಂಬುದೇ ಕುತೂಹಲಕಾರಿ ಸಂಗತಿ. ಇದು ನನ್ನ ಉತ್ತರ, ಇದಕ್ಕೆ ನಿನ್ನ ಪ್ರಶ್ನೆ ಸಿದ್ಧಪಡಿಸಿಕೋ ಎಂಬಂತಹ ಸಂದರ್ಶನಗಳನ್ನ ನೀಡುತ್ತಿದ್ದಂಥ modi ಅದುವೇ ನಮ್ಮ ಭಾಗ್ಯ ಎಂದು ಹೆಮ್ಮೆ ಪಡುತ್ತಿದ್ದ ಪತ್ರಕರ್ತರಿಗೂ ಈ ಪಾಡ್ಕಾಸ್ಟ್ ಸಂದರ್ಶನ ಶಾಕ್ ಎನ್ನುವಂತೆ ಕಾಣುತ್ತಿದೆ.
ಇಲ್ಲಿ ಸಂದರ್ಶನ ನಡೆಸಿದ ನಿಖಿಲ್ ಕಾಮತ್ 36,000 ಕೋಟಿಯ ಒಡೆಯ. SSLC ಫೇಲಾದ ಮನುಷ್ಯ ದೆಹಲಿ ಚುನಾವಣೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಪಾಡ್ಕಾಸ್ಟ್ಗಳಲ್ಲಿ ನೀಡಿದ ಸಂದರ್ಶನ ಹೆಚ್ಚು ಪ್ರಚಾರವಾಗುತ್ತಿದ್ದಂತೆ ನಾನೇನು ಕಮ್ಮಿ ಎನ್ನುವಂತೆ ಸರಿಯಾಗಿ ಹಿಂದಿ ಮಾತನಾಡಲು ಬಾರದ ಧನವಂತ ಎಂಬ ಅರ್ಹತೆ ಹೊಂದಿರುವ ನಿಖಿಲ್ ಕಾಮತ್ನ ಎದುರು ಕೂರುವುದನ್ನ modi ಆಯ್ಕೆ ಮಾಡಿಕೊಂಡ್ರು. modi ಪಾಡ್ಕಾಸ್ಟ್ಗೆ ಹೋದ್ರೆ ನಮ್ಮ ಗತಿ ಏನು? ಗೋಧಿ ಮೀಡಿಯಾ ಪರಿತಪಿಸುವಂತಾಗಿದೆ. ಯಾರು ಏನು ಬೇಕಾದರೂ ಅದರಲ್ಲಿ ಆಯ್ಕೆ ಮಾಡಿಕೊಳ್ಳಲಿ. ನಮ್ಮ ಪ್ರಶ್ನೆ ಇರುವುದು, ಕೊನೆಗೂ modi ಮನುಷ್ಯರಾದರಲ್ಲ, ಈ ಮನುಷ್ಯನನ್ನ ಕಟ್ಟಿಕೊಂಡು ಭಕ್ತರು ಏನು ಮಾಡಲಿದ್ದಾರೆ? ಅವರಿಗೆ ಬೇಕಾಗಿರುವುದು ದೇವರಲ್ಲವೇ? ದೇವರಲ್ಲದ modiಗೆ ಇನ್ನು ಒಪ್ಪಿಕೊಳ್ಳುವವರು ಯಾರು?